ಮೊಹಮ್ಮದ್ ಇಮ್ರಾನ್ ಖಾನ್ ಅಂತ. ನಾನು ಎಸ್ ಎಂ ಸೆಹಗಲ್ ಫೌಂಡೇಶನ್ ಅಲ್ಲಿ ಜಿಲ್ಲಾ ಸಂಯೋಜಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ನಾ ಜಿ ಪಿ ಎಸ್ ಫೋಟೋ ಅಂತ ತೆಗೀರಿ.
ಮೊದಲಿಗೆ ಶ್ರೀ ಗಟ್ಟು ವೆಂಕಟೇಶ್ವರ ಸ್ವಾಮಿ ರೈತ ಉತ್ಪಾದಕ ಕಂಪನಿ ಎಲ್ಲ ಪದಾಧಿಕಾರಿಗಳಿಗೆ, ಹಾಗೇನೆ ಇಲ್ಲಿ ಆಗಮಿಸಿರುವಂತಹ ರಿಸೋರ್ಸ್ ಪರ್ಸನ್, ಹಾಗೇನೆ
ಸರ್, ಕುತ್ಕೊಳ್ಳಿ ಹೋಗಿ.
ಹಾಗೇನೆ ನನ್ನ ನೆಚ್ಚಿನ ಮೆಚ್ಚಿನ ಎಲ್ಲ ರೈತರು ಕೂಡ, ಹಾಗೇನೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಇಲ್ಲಿ ಯಾರು ಆಗಮಿಸಿದ ಎಲ್ಲರೂ ಕೂಡ ನಮ್ಮ behalf of S M Sehgal foundation ಪರವಾಗಿ, ಹಾಗೆ ಗಟ್ಟು ವೆಂಕಟೇಶ್ವರ ಸ್ವಾಮಿ ರೈತ ಉತ್ಪಾದಕ ಕಂಪನಿ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಸ್ವಾಗತ ಕೋರ್ತೇನೆ. ಸೊ ಈ ದಿನ ಮುಖ್ಯವಾಗಿ ನಮ್ಮಲ್ಲಿ ಏನಾಗಿದೆ ಅಂದರೆ, ಕಳೆದ ತಿಂಗಳುಗಳಲ್ಲಿ, ಕಳೆದ ವರ್ಷದಲ್ಲಿ ನಾವೇನು ಮಾಡಿದ್ವಿ ಅಂದರೆ, ಫಸ್ಟು ನಾವು ಅಸೆಸ್ ಮಾಡಿದ್ವಿ. ಇಲ್ಲಿ ಟೋಟಲ್ ನಮ್ಮ ಫಸ್ಟು ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾವು ಈ ಎಫ್ ಪಿ ಒ ಕಾನ್ಸೆಪ್ಟಲ್ಲಿ ಐದು ಎಫ್ ಪಿ ಒಗಳನ್ನ ತಗೊಂಡಿದ್ವಿ. ತದನಂತರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸಕ್ಸಸ್ ಆಗಿ ಕೆಲಸ ನಿರ್ವಹಿಸ್ತೀವಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವೇನು ಮಾಡಿದ್ವಿ, ಮತ್ತೆ ಅಸೆಸ್ ಮಾಡಿದ್ವಿ. ಒಂದು ಇಪ್ಪತ್ತರಿಂದ ಮೂವತ್ತು ಎಫ್ ಪಿ ಒನ ನಾವು ಅಸೆಸ್ ಮಾಡಿ ಇಲ್ಲಿ ಬೈಪೂರ್ನು ನಾವು ಅಸೆಸ್ ಮಾಡಿದಾಗ ಇಲ್ಲಿ ತುಂಬ ನೀಡಿದೆ, ಸ್ವಲ್ಪ ನಮ್ಮದು ಹೆಲ್ಪ್ ಬೇಕಾಗುತ್ತೆ ಅಂತ ಹೇಳಿ ನಾವೇನು ಮಾಡಿದ್ವಿ, ಈ ಎಫ್ ಪಿಯನ್ನು ಅಡಾಪ್ಟ್ ಮಾಡ್ಕೊಂಡ್ವಿ. ಅಡಾಪ್ಟ್ ಮಾಡ್ಕೊಂಡು ನಾವೇನು ಮಾಡಿದ್ವಿ, ಫಸ್ಟು ಅವ್ರಿಗೆ ಬೇಸಿಕ್ ಇಲ್ಲಿ ಏನೇನು ಕುಂದುಕೊರತೆಗಳಿದ್ದಾವೆ, ದಾಖಲಾತಿಗಳಾಗಿರ್ಬೋದು, ಮತ್ತು ಅವ್ರಿಗೆ ರೈತರಿಗೆ ಏನೇನು ಸೌಕರ್ಯ ಇಲ್ಲ ಅವೆಲ್ಲ ನೋಡ್ಬಿಟ್ಟು ಒಂದು ಲೀಸ್ಟ್ ಮಾಡಿದ್ವಿ. ಆದ ನಂತರ ನಮ್ಮಿಂದ ಏನೇನು ಸ್ಕೀಮ್ ಬರ್ತವೆ ಅದನ್ನ ಒಂದೊಂದಾಗಿ ಒಂದೊಂದಾಗಿ ಕೊಡ್ತಾ ಬರ್ತಾ ಇದ್ವಿ.
ಸುಮ್ಮನೆ ಮಾತಾಡೋದು, ಸುಮ್ಮನೆ ವೀಡಿಯೋ ಮಾಡಬೇಕು, ಯೂಟ್ಯೂಬಿಗೆ ಕೊಡಬೇಕು, ಸುಮ್ಮನೆ ಹೇಳಿ.
ಮೊದಲನೇ ಬಾರಿಗೆ ನಾವೇನು ಮಾಡಿದ್ವಿ, P O P practical ಪ್ರಾಕ್ಟೀಸಲ್ಲಿ ತರಕಾರಿ ಬೆಳೆಯುವಂಥ ಎಪ್ಪತ್ತೈದು ರೈತರನ್ನು ಗುರುತಿಸ್ಬಿಟ್ಟು ಇದೇ ರೀತಿ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಕೊಟ್ವಿ. ತದನಂತರ ಮತ್ತೆ ಒಂದು ಹತ್ತು ರೈತರಿಗೆ ಟೆಕ್ನಾಲಜಿ ಡೆಮಾನ್ಸ್ಟ್ರೇಷನ್ ಅಂತ ಕೊಟ್ವಿ. ಅದಾದ್ಮೇಲೆ ಹತ್ತು ಜನಕ್ಕೆ ಡ್ರಿಪ್ ಕೊಟ್ಟಿದ್ವಿ. ಅದೇ ರೀತಿ ಮುಂದುವರೆದಾಗ ನಮ್ಗೆ ಹೇಳಿದ್ರೆ ಸರ್, ಈಗ ನೀರಿರೋರು ಏನೋ ಬೆಳೆ ಬೆಳೀತಾ ಇದ್ದಾರೆ, ನೀರು ಇಲ್ದಿರೋರಿಗೆ ಏನೋ ಸ್ವಲ್ಪ ಸಪೋರ್ಟ್ ಮಾಡಿ ಅಂದಾಗ ಅದು ನಾವೇನ್ ಮಾಡಿದ್ವಿ ಅಂದ್ರೆ ಒಂದು ಪ್ರಾಕ್ಟೀಸ್ ಆಫ್ ಪ್ರಾಕ್ಟೀಸ್ ರಾಗಿಲಿ ನಾವು ಇವಾಗ ಸೀಸನ್ ಅಂತ ಈ ಒಂದು ಸ್ಕೀಮ್ ಇಂದ ನಾವೀಗ ನಲವತ್ತೈದು ರೈತರಿಗೆ ರಾಗಿಯನ್ನ ಕೊಡ್ತಾ ಇದೀವಿ.
ನಾನು ಮುಂದೆ ರಮ್ಮನ್.
ಇದರಲ್ಲಿ ಜಿಂಕು, ಬೋರಾನು ಮತ್ತೆ ಸಲ್ಫರು ಜೊತೆಗೆ ಐದು ಕೆಜಿ ರಾಗಿ ಒಂದು ಎಕರೆಗೆ ಆಗಷ್ಟು ಒಂದು ನಾವು ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ತಾ ಇದೀವಿ. ಸೊ ಇದನ್ನ ಯಾವ ರೀತಿ ಬೆಳಿಬೇಕು, ಆಗಿ ರಾಗಿ ಎಲ್ಲರಿಗೂ ಗೊತ್ತಿರೋದು, ಎಲ್ಲರೂ ಬೆಳೀತಾ ಇದ್ದೀರಾ. ಸೊ ಈಗ ಕೊಡ್ತಿರೋದು ನಿಮ್ಗೆ three sixty five M L three sixty five ಅಂತ ವೆರೈಟಿ. ಸೊ ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಯಾವಾಗ ಹಾಕ್ಬೇಕು, ಹೇಗೆ ಹಾಕ್ಬೇಕು ಅಂತ ನಿಮ್ಗೆ ಗಾಡಿ ಗೊತ್ತಿದೆ. ಗೊತ್ತಿದ್ರು ನಮ್ಮ ಕಡೆಯಿಂದನೂ ಒಂದು ಪ್ರಾತ್ಯಕ್ಷಿಕವಾಗಿ ಹಾಗೇನೆ ನಿಮ್ಗೆ ಏನ್ ಮಾಡ್ತಾರೆ, ಫೀಲ್ಡ್ಗೆಲ್ಲ ಬಂದಾಗ ರೈತರಿಗೆಲ್ಲ ಯಾವ ರೀತಿ ಬೆಳಿಬೇಕು ಅಂತ ನಮ್ಮ ಕಡೆಯಿಂದನೂ ನಿಮ್ಗೆ ಮಾಹಿತಿ ಕೊಡ್ತಾ ಇದ್ರೆ. ಸೊ ಇದನ್ನ ಕರೆಕ್ಟಾಗಿ ಒಂದು ಯುಟಿಲೈಸ್ ಮಾಡ್ಕೊಳ್ಳಿ. ಒಳ್ಳೆ ಬೆಳೆ ಬೆಳೆದಾಗ ಏನಾಗುತ್ತೆ, ಆರ್ ಎಸ್ ಆಗಿರ್ಲಿ ಅಥವಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಅವರು ಏನ್ ಮಾಡ್ತಾರೆ, ಒಂದೊಂದು ಮೀಟರ್ ಸ್ಕ್ವೇರ್ ಫೀಟ್ ತಗೊಳ್ತಾರೆ. ಅದರಲ್ಲಿ ತುಂಬಾ ಚೆನ್ನಾಗಿ ಬೆಳೆದಿದ್ರೆ ನಿಮ್ಗೆ ಅವಾರ್ಡ್ ಕೊಡ್ತಾರೆ. ಸೊ ಎಲ್ಲ ಟೈಮ್ ನೋಡಿದಾಗ ನಮ್ಗೆ ಮುಳಬಾಗಿಲು ತಾಲೂಕಲ್ಲೇ ಹೆಚ್ಚು ರಾಗಿ ಆಗ್ಲಿ ಎಲ್ಲಾದ್ರೂ ಒಳ್ಳೆ ರೈತರಿರೋದು, ಒಳ್ಳೊಳ್ಳೆ ಅವಾರ್ಡ್ ತಗೊಂಡಿದ್ದಾರೆ. ಈ ಸಲ ನಿಮಗೆ ಒಳ್ಳೆ ಪ್ರಗತಿಪರ ರೈತ ಅಂತ, ಒಳ್ಳೆ ಬೆಳೆ ಬೆಳೆದಿದ್ದಾರೆ ಅಂತ ಸಿಗ್ಲಿ ಅಂತ ಆಶಿಸ್ತೇನೆ. ಸೊ ಹಾಗೇನೆ ಬೈಕೂರು ನಾನು ಒಳ್ಳೆ ಒಂದು ಉತ್ತಮವಾದಂತಹ ಮುಳಬಾಗ್ಲಲ್ಲಿ ಒಳ್ಳೆ ಬೆಸ್ಟ್ ಎಫ್ ಯು ಆಗಲಿ ಅಂತ ಹಾರೈಸ್ತೇನೆ. ಹಾಗೆಯೇ ಇವಾಗ ನೋಡಿದಾಗ ನಾವು ಲಾಸ್ಟ್ ವರ್ಷ ಏನಾಗಿದೆ, ಈ ವರ್ಷ ನೋಡಿದಾಗ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಆದಷ್ಟು ಒಂದು ಈ ಬಿಲ್ಡಿಂಗ್ ಒಂದು ಪ್ರಸ್ತಾವನೆ ಇಟ್ಟಿದ್ರ, ಆದಷ್ಟು ಒಂದು ಸ್ವಲ್ಪ ಎಮ್ ಎಲ್ ಹತ್ರ ಹೋಗಿ ಮಾತಾಡಿದ್ರೆ ಒಂದು ಲೈಫ್ ಸ್ಟೈಲ್ ಬಂದ್ರೆ ಇನ್ನೂ ನಿಮ್ದು ತುಂಬಾ ಲೈ- ಒಳ್ಳೆಯ ಒಂದು ಪ್ಲೇಸ್ ಇದೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ ಅಂತ ಆಶಿಸ್ತಾ ಎರಡು ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಜಿ ಪಿ ಎಸ್ ಇದೆಯಾ?
ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಅಲ್ಲಿ ಒಂದು ಪಿ ಒ ಪಿ ಜೊತೆ ಹೇಳಿ ಮತ್ತೆ ಬಿಲ್ಡಿಂಗ್.